ರಾಮೋಜಿಗೌಡ ಗೆಲುವು ವಿಶ್ವಾಸ ವ್ಯಕ್ತಪಡಿಸಿದ ಸಚಿವ ಮುನಿಯಪ್ಪ. ವಿಧಾನ ಪರಿಷತ್ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ರಾಮೋಜಿಗೌಡರು ಗೆಲುವು ವಿಶ್ವಾಸ ವ್ಯಕ್ತಪಡಿಸಿದ ಸಚಿವ ಮುನಿಯಪ್ಪ, ಇಂದು ಮುಂಜಾನೆ 8 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ನಡೆದ ವಿಧಾನ ಪರಿಷತ್ ಪದವೀಧರರ ಕ್ಷೇತ್ರದ ಚುನಾವಣೆ ಸಮಯದಲ್ಲಿ ಆಹಾರ, ನಾಗರಿಕ ಸರಬರಾಜು, ಗ್ರಾಹಕರ ವ್ಯವಹಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ದೇವನಹಳ್ಳಿ ಪಟ್ಟಣದ ಮತಗಟ್ಟೆ ಬಳಿ ಭೇಟಿ ನೀಡಿ ಮತದಾನದ ಬಗ್ಗೆ ಮಾಹಿತಿ ಸಂಗ್ರಹಿಸಿದರು. ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ ಬಾರಿಗೆ ರಾಮೋಜಿಗೌಡರು ಗೆದ್ದಿದ್ರು, ಆದರೆ 3000 ಮತಗಳು ಇನ್ನೂ ವ್ಯಾಲಿಡ್ ಆಗಿತ್ತು, ಆದ್ರಿಂದ ಪರಾಜಿತರಾದರು. ಈ ಬಾರಿ ಅನುಭವ ಆಗಿದೆ, ಭಾರಿ ಬಹುಮತದಿಂದ ಗೆಲ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ರಾಮೋಜಿಗೌಡ ಅವರು ಎಲ್ಲಾ ಸಮಸ್ಯೆಗಳನ್ನ ಅರಿತಿದ್ದು, ಎಲ್ಲಾ ವರ್ಗದವರ ಪರವಾಗಿ ಉತ್ತಮವಾದ ಕೆಲಸವನ್ನ ನಿರ್ವಹಿಸಲು ಸಮರ್ಥರಿದ್ದು ಅವರ ಗೆಲುವು ಖಚಿತ ಎಂದರು. Aliyur Radhakrishna, NKS TV4 news, Devanahalli.
ಅಲ್ಪ ಮತಗಳಿಂದ.
ರಾಮೋಜಿಗೌಡರು ಅತಿ ಹೆಚ್ಚು ಬಹುಮತದಿಂದ ಗೆಲ್ತಾರೆ ಈ ಸಾರಿ. ಅನುಭವ ಆಗಿದೆ. ಹೋದ್ ಸಾರಿ ಗೆದ್ದಿದ್ರು 3000 ಓಟು. ಅವ್ರಿಗೆ ಹಾಕುವಾಗ ಯಾವ ರೀತಿ ಓಟನ್ನು ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಇನ್ವ್ಯಾಲಿಡ್ ಆಗಿತ್ತು. ಅಂದರೆ 3000 ಓಟ್ ಇನ್ವ್ಯಾಲಿಡ್. ಈ ಸಾರಿ ಖಂಡಿತವಾಗಿ ಗೆಲ್ತಾರೆ. ಎಲ್ಲ ಕಡೆ ಚೆನ್ನಾಗಾಗಿದೆ, ಎಲ್ಲ ಕಡೆ ಮಾಹಿತಿ ಕೂಡ ಬಂತು. ಅವರು ಅತಿ ಹೆಚ್ಚು ಬಹುಮತದಿಂದ ಈ ಸಾರಿ ಗೆಲ್ತಾರೆ. ಸುಮಾರು 80% ನಾನು ನೆಲಮಂಗಲ, ದೊಡ್ಡಬಳ್ಳಾಪುರ, ಹೊಸಕೋಟೆ, ದೇವನಹಳ್ಳಿ ಇವೆಲ್ಲವನ್ನು ವಿಚಾರ ಮಾಡಿಕೊಂಡಿದ್ದೀನಿ. ಎಲ್ಲ ಕಡೆ 80% ಆವರೇಜ್ ಆಗಿದೆ. ಅದರಿಂದ ಅನುಕೂಲವಾಗಿದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಸಮಾಜ ಸೇವೆ ಮಾಡಿದ್ದಾರೆ, ಭಾಳ ಮುಖ್ಯವಾಗಿ. ಅವರು ಸೋತಿದ್ದೀವಿ ಅಂತ ಮನೆಯಲ್ಲಿ ಕುಂತ್ಕೊಳ್ಳಿಲ್ಲ, ಅವರು ನಿರಂತರವಾಗಿ ಸಮಾಜ ಸೇವೆ ಮಾಡಿದ್ದಾರೆ. ನಿರುದ್ಯೋಗಿ ಪದವೀಧರರಾಗಲಿ, ವಿದ್ಯಾ ಅರ್ಹತೆ ಇರೋ ಎಲ್ರಿಗೂ ಕೂಡ ಸುಮಾರು 9,000 ರಿಂದ 10,000 ಜನ ಕೆಲಸ ಕೊಡ್ತಿದ್ದಾರೆ. ಬಹುತೇಕ ಇವತ್ತಿನ ಅಭ್ಯರ್ಥಿಗಳಲ್ಲಿ ಈ ಸೇವೆ ಮಾಡಿದ್ರಲ್ಲಿ ಮೊದಲನೇವರಿದ್ದಾರೆ. ಆದ್ದರಿಂದ ಅವರ ಸೇವೆನೇ ಜನ ಗುರುತು ಮಾಡ್ತಾರೆ. ಅವರು ಅತಿ ಹೆಚ್ಚು ಮತದಿಂದ ಗೆಲ್ತಾರೆ. ಈ ಸಾರಿ ಚುನಾವಣೆ ರೀತಿನೇ ಬದಲಾವಣೆ.
ಅಣ್ಣ,
ನಮ್ಮ ಎಲ್ಲ ಮುಖಂಡರುಗಳು ಕೂಡ ಇಡೀ 36
ಹೇಳ್ತೀನಿ,
36 ತಾಲೂಕುಗಳು ಕ್ಷೇತ್ರಗಳಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಗ್ಯಾರಂಟಿ ಕಾರ್ಯಕ್ರಮದ ಅಧ್ಯಕ್ಷರು ನೋಡಿ ಅಣ್ಣವರು ಜಗಣ್ಣವರಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ಗ್ಯಾರಂಟಿ ರಾಜಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರಸನ್ನ ಕುಮಾರು, ಆಮೇಲಿಂದ ರಾಮಚಂದ್ರಪ್ಪನವರು, ಆಮೇಲಿಂದ ರಂಗಪ್ಪನವರು, ಮುನ್ಸಿಪಲ್ನ ಸದಸ್ಯರಾದಂಥ ನಮ್ಮ ರಘುವಣ್ಣ, ಚಂದ್ರಣ್ಣ, ಗೋಪಿ, ರವಿಯವರು ಎಲ್ಲ ಕೂಡ
36 ಕ್ಷೇತ್ರ. ಬಾಲರಾಜ್.
ಬಾಲರಾಜ್ ಇದ್ದಾರೆ. ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಚಂದ್ರಣ್ಣ ಚಟ್ನಿ ಚಟ್ನಿ
ಟೌನ್ ಅಧ್ಯಕ್ಷ.
ಜಗಣ್ಣ ಎಲ್ಲ ಬೆಳಗಿನವ್ರೆ ಅಣ್ಣ.
ಎಲ್ಲ ಕಡೆನೂ ಬಹಳ ಚೆನ್ನಾಗಾಗಿದೆ. ಅವ್ರು ಖಂಡಿತವಾಗಿ ಗೆಲ್ತಾರೆ. ಎಷ್ಟು ಲೀಡ್ನಲ್ಲಿ ಗೆಲ್ತಾರೆ ಅಂತ ಲೆಕ್ಕ ಗೆಲ್ಲೋದು.